ತಾಯಿ ಏನನ್ನ ಗಮನಿಸಬಹುದು, ಗಮನಾರ್ಹವಾದಂತಹ ಒಂದಷ್ಟು ಸಂಗತಿಗಳು ಏನು,
ಎಕ್ಸ್ಕ್ಲೂಸಿವ್ ಆಗಿ breast feeding they have to feed every two hour once.
ಮಗು ಏನನ್ನ ಗಮನಿಸುತ್ತೆ ಜನಿಸಿದ ನಂತರ?
ಫಸ್ಟ್ ಮೊದಲನೇದಾಗಿ ಕಮ್ಯುನಿಕೇಶನ್ ಅಥವಾ ನಾವು ಏನಾದರೂ ಒಂದು ಮಾತಾಡಿದಾಗ ಮಗುನಲ್ಲಿ ಕಾಣಿಸ್ಕೊಳ್ಳುವ ಕೆಲವು ಚಿಹ್ನೆಗಳು.
ಆಯುಷ್ ವಾಹಿನಿ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಅನೇಕ ಸಂಚಿಕೆಗಳಿಂದ ನೀವೆಲ್ಲರೂ ಪ್ರಾಯಶಃ ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮವನ್ನ ನಿರಂತರವಾಗಿ ವೀಕ್ಷಿಸ್ತಾ ಬಂದಿದ್ದೀರಾ. ಮಗುವು ಜನನಕ್ಕೂ ಮುಂಚಿತವಾಗಿ ಭ್ರೂಣದ ಒಂದು ಅವಸ್ಥೆಯಲ್ಲಿದ್ದಾಗ, ಜನನ ನಂತರ ಶಿಶುವಾದ ಮೇಲೆ ಏನೆಲ್ಲ ಒಂದು ವಿಶೇಷತೆಯನ್ನ ಒಳಗೊಂಡಿರುತ್ತೆ, ಗರ್ಭ ಸಂಸ್ಕಾರ ಅಂದ್ರೆ ಏನು, ಯಾವೆಲ್ಲ ಸಂಸ್ಕಾರಗಳನ್ನ ಮಗುವಿಗೆ ಕಾಲಕಾಲಕ್ಕೆ ತಕ್ಕಂತೆ ತಂದೆ ತಾಯಿಯರು ನೀಡಬಹುದು, ಈ ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಡುವಂತಹ ಕಾರ್ಯಕ್ರಮವಾಗಿದೆ. ಇಂದು ಶಿಶು ಜನನ ನಂತರ, ಮಗು ಹುಟ್ಟಿದ ನಂತರ ನಾವ್ ಏನೆಲ್ಲ ಮೈಲ್ ಸ್ಟೋನ್ ಡೆವಲಪ್ಮೆಂಟ್ಸ್ ನ ನೋಡ್ತೀವಿ, ಸುಮಾರು ಒಂದು ವರ್ಷದವರೆಗೂ ಮಗು ಬೆಳೆಯುವಾಗ ಯಾವೆಲ್ಲ ಮೈಲಿಗಲ್ಲುಗಳನ್ನ ದಾಟತ್ತೆ, ಆಟಪಾಠಗಳಲ್ಲಿ, ವಿಚಾರಗಳಲ್ಲಿ, ಆಲೋಚನೆಗಳಲ್ಲಿ, ಮಾತಿನ ಸ್ಪಷ್ಟತೆಯಲ್ಲಿ, ಶ್ರವಣ ಶಕ್ತಿಯಲ್ಲಿ, ಸ್ಮೃತಿ ಶಕ್ತಿಯಲ್ಲಿ, ಇವೆಲ್ಲವುದ್ರಲ್ಲಿ ಯಾವೆಲ್ಲ ಒಂದು ಬದಲಾವಣೆಯನ್ನ ನಾವು ನೋಡಬಹುದು ಅನ್ನೋದನ್ನ ತಿಳಿಸ್ಕೊಡುವಂತಹ ಒಂದು ವಿಶೇಷ ಸಂಚಿಕೆ ಇದಾಗಿದೆ. ಈ ದಿನ ಪ್ರಾಯಶಃ ನಾವು ಒಂದಷ್ಟು ತಿಂಗಳುಗಳ ಕಾಲ ಮಗು ಜನನ ನಂತರ ಯಾವೆಲ್ಲ ಮೈಲಿಗಲ್ಲುಗಳನ್ನ ಪಡೆಯುತ್ತೆ ಅನ್ನೋದನ್ನ ನೋಡೋಣ. ಮಾಹಿತಿಯನ್ನ ಒದಗಿಸ್ಕೊಡ್ಲಿಕ್ಕೆ ನಮ್ಮೊಂದಿಗೆ ಎಂದಿನಂತೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಮಗು ಜನನ ಆಯಿತು, ಜನನ ನಂತರ ಇಮಿಡಿಯೇಟ್ ಇಂದ ಹಿಡಿದು ಹೇಗೆ ಏನೆಲ್ಲ ಒಂದು ಚೇಂಜಸ್ ಆಗತ್ತೆ, ತಾಯಿ ಏನನ್ನ ಗಮನಿಸಬಹುದು, ಗಮನಾರ್ಹವಾದಂತ ಒಂದಷ್ಟು ಸಂಗತಿಗಳು ಏನು, ಮಗು ಏನನ್ನ ಗಮನಿಸುತ್ತೆ ಜನಿಸಿದ ನಂತರ, ಹೇಗೆ ಒಂದೊಂದನ್ನೇ ಅದು ಒಂದು ಬುಕ್ ಅಥವಾ ಒಂದು ಡೈರೆಕ್ಟರಿ ತರ ಪಡ್ಕೊಳ್ತಾ ಹೋಗುತ್ತೆ ಇನ್ಫಾರ್ಮೇಶನ್ನ, ಇವೆಲ್ಲವನ್ನ ನೀವಿಂದು ಹಂಚ್ಕೊಳ್ಳಿ ಡಾಕ್ಟರ್.
ಸೊ ಇವಾಗ ನಾವು ಮಗು ಹುಟ್ಟಿದ ನಂತರ ಜಾತಕರ್ಮದಲ್ಲಿ ಕೆಲವು ವಿಚಾರಗಳನ್ನ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೆ. ಅದೇ ರೀತಿಯಲ್ಲಿ ಇವಾಗ ನೆಕ್ಸ್ಟ್ ಬರ್ತಕ್ಕಂಥ developments zero to two months ಅಂತ ಅನ್ಕೊಳ್ಳೋಣ.
ಹಾ
ಎರಡು ತಿಂಗಳದ ಒಳಗಡೆ ಆ ತಾಯಿ ಏನೇನು ಡೆವಲಪ್ಮೆಂಟ್ಸ್ ಮಗುಲಿ ಕಾಣಿಸ್ಕೊಳ್ಬೋದು, ಹಾಗೆ ಸ್ವಲ್ಪ ಎಟಿಪಿಕಲ್ ಆಗಿತ್ತು ಅದ್ರ ಅದ್ರ ಇದ್ರಲ್ಲಿ ಇಲ್ಲ ಅಂದ್ರೆ ಗಮನ ಕೊಡಬೇಕಾಗಿರೋದು ಯಾವ್ದ್ಯಾವ್ದು ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ಎಲ್ಲ ತಾಯಿಂದ್ರಿಗೂ ತುಂಬಾನೇ ಡೌಟ್ ಇರೋದು ವೇಟ್, baby ವೇಟ್ ಮೇಲೆ.
ಹ್ಮ್
ಹುಟ್ಟಿದೆ ಮಗು, ಇವಾಗ ವೇಟ್ ಕಮ್ಮಿ ಆಯಿತು. ಸೊ ಫಸ್ಟ್ ವೀಕ್ ಅಷ್ಟೊತ್ತಿಗೆ ಒಂದು ಟೆನ್ ಪರ್ಸೆಂಟ್ ಅಷ್ಟು ವೇಟ್ ಕಡಿಮೆ ಆಗುತ್ತೆ ಮಗುದು. Then they start putting on weight.
Hmm
So ಆ ವೇಟ್ಗೆ ಏನು ಎರಡನೇ ವೀಕಲ್ಲಿ almost thirty grams per day ಆ ಲೆಕ್ಕದಲ್ಲಿ ನಡೀತಾ ಹೋಗುತ್ತೆ.
ಹ್ಮ್
So they tend to put on weight. ಅದ್ರದ ನಂತರ they will put on weight. So that is the first thing ಅವರು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು.
ಹ್ಮ್ ಹ್ಮ್
ಎರಡನೇದು, they will have to, ಇವಾಗ ತಾಯಿ ಹೊಸ ತಾಯಿಂದ್ರು, ನಾವು ನಮ್ಮ ಬ್ರೆಸ್ಟ್ ಫೀಡಿಂಗ್ ಎಪಿಸೋಡಲ್ಲೂ ಅದ್ರದ್ದೇ ಹೇಳಿದ್ದೀವಿ. ಸೊ ಎಕ್ಸ್ಕ್ಲೂಸಿವ್ ಆಗಿ breast feeding they have to feed every two hour once in the position that the baby is comfortable with.
Hmm
So ಒಂದು ten ten minutes on each breast should be fine.
Hmm
So ಇದು ಒಂದು ಗಮನದಲ್ಲಿಡಬೇಕು. ಸೊ ಜೊತೆಗೆ ಇದರಲ್ಲಿ ಕೆಲವು ಆಸ್ಪೆಕ್ಟ್ಸ್ ಮಗುನಲ್ಲಿ ಕಾಣಿಸ್ಕೊಳ್ಳೋದು, ಇವಾಗ ಕ್ರೈಯಿಂಗ್, ಮಗು ಅಳೋದು ಇಂದ ಹಿಡಿದು ಅದರದ್ದು ಕೈ ಮೂಮೆಂಟ್ಸ್ ಆಗಿರ್ಬೋದು, ಸೊ ಕಣ್ಣು ಓಪನ್ ಮಾಡೋದು, ಗೇಸಿಂಗ್ ಮೂಮೆಂಟ್ಸ್ ಆಗ್ಬೋದು, ಅಥವಾ ಹೊಟ್ಟೆ ಮೇಲೆ ಮಲಗಿದಾಗ ಅದು ಯಾವ ರೀತಿಯ ಮೂಮೆಂಟ್ ಕಾಣಿಸ್ಕೊಳ್ಳೋದು. ಸೊ ಇವೆಲ್ಲ ಕೂಡ ಡೆವಲಪ್ಮೆಂಟಲ್ಲಿ ಬರ್ತಕ್ಕಂಥದ್ದು. ಸೊ ಫಸ್ಟ್ ಇದರಲ್ಲಿ ಬರ್ತಕ್ಕಂಥದ್ದು ಇವಾಗ ಬ್ರೆಸ್ಟ್ ಫೀಡಿಂಗಲ್ಲಿ ಬರೋ ಸಕ್ಲಿಂಗ್ ರಿಫ್ಲೆಕ್ಸು. ಸೊ ಸಕ್ಲಿಂಗ್ ಅಥವಾ ರೂಟಿಂಗ್ ರಿಫ್ಲೆಕ್ಸ್ ಅಂತ ನಾವು ಏನು ಹೇಳ್ತೀವಿ, ಸೊ ಅದರದ್ದು ಒಂದು ಒಂದು ಸ್ಟಿಮ್ಯುಲೈ ಅಥವಾ ಏನಿರುತ್ತೆ ಅದಕ್ಕೆ ಕೆನ್ನೆಗಾಗಲಿ, ಕೆನ್ನೆಗೆ ತಟ್ಟದಾಗಲಿ, ಅಥವಾ ಏನಾದರೂ ಒಂದು ಫಾರಿನ್ ಬಾಡಿ ಅದನ್ನು ಕೆನ್ನೆಗೆ ತನ್ ತರದ್ದಾಗಲಿ, it will open its mouth, ಅದನ್ನೇ ಬಾಯಿನ ತೆಗೆಯುತ್ತೆ.
hmm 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 hmm
So thinking that it has to, there is something which it it can get.
It has to ingest.
So ಆ ಥರದ್ದು ಒಂದು, that is the first response that it shows.
Hmm
So ಇದು ಮಕ್ಕಳಿನಲ್ಲಿ ಇರ್ತಕ್ಕಂಥದ್ದು, ಸಹಜವಾಗಿರ್ತಕ್ಕಂಥದ್ದು. ಸೊ ಇವಾಗ ನಾವು ಈ ಡೆವಲಪ್ಮೆಂಟ್ಸ್ ಒಂದು ಲೆಕ್ಕದಲ್ಲಿ ನಾವು ನೋಡಬೇಕು ಅಂತ ಅಂದಾಗ, ಫಸ್ಟ್ ಮೊದಲನೇದಾಗಿ ಕಮ್ಯುನಿಕೇಶನ್ ಅಥವಾ ನಾವು ಏನಾದರೂ ಒಂದು ಮಾತಾಡಿದಾಗ ಮಗುನಲ್ಲಿ ಕಾಣಿಸ್ಕೊಳ್ಳುವ ಕೆಲವು ಚಿಹ್ನೆಗಳು, ಏನಾದರೂ ಸೌಂಡ್ಗಳು ಮಾಡಿದಾಗ ಅದು ಕೂಡ ಸ್ವಲ್ಪ ಸೌಂಡ್ಗಳನ್ನು ಮಾಡುತ್ತೆ.
hmm hmm
ಇದು ಒಂಥರ ಚಿಕ್ಕ ಪುಟ್ಟದಾಗಿ ಶಬ್ದ ಬರೋ ಥರ.
hmm
ಸೊ ಕೂಯಿಂಗ್ ಅಂತ ಏನು ಹೇಳ್ತೀವಿ, ಗರ್ಗಿಂಗ್ ಅನ್ನೋದು, ಆ ಥರದ್ದು ಒಂದು ಕೆಲವು ಶಬ್ದಗಳನ್ನು ಮಾಡೋದು. So this is one communication ಅದರಲ್ಲಿ ಮಾಡಿದಾಗ, ಅಥವಾ ಆ ಥರ ಸೌಂಡ್ ಬಂದಾಗ ಅಲರ್ಟ್ ಆಗೋದು ಅಥವಾ ಗಮನ ಅಲ್ಲ ಹಾರಿಸೋದು. ಸೊ ಇವೆಲ್ಲ ಕೂಡ ಒಂದು ರೀತಿಯಲ್ಲಿ ಕಮ್ಯುನಿಕೇಷನಲ್ಲಿ ಬರ್ತಕ್ಕಂಥದ್ದು. ಮತ್ತು ಎರಡನೇದು ಸ್ಮೈ, ಇವನ್ ಇನ್ನೇನು ಎರಡನೇ ತಿಂಗಳದು ಬಂತು ಅಂತ ಅಂದಾಗ ಸ್ಮೈಲ್ ಮಾಡಿದಾಗ it tries to smile.
hmm
So it shows that response. So ಒಂದು that is one thing that it starts from this moment. ಎರಡನೇದು ಅದರದ್ದು ಗ್ರಾಸ್ ಮೋಟಾರ್ದು ಸ್ಕಿಲ್ಸ್ಗೆ ಹೇಗೆ ಅಂದರೆ, ಮಗುನ ಮಲಗಿಸಿದಾಗ ಅದರದ್ದು ಎರಡು ಕೈ ಕಾಲನ್ನು ಚಾಚದ ಚಾಚತ್ತೆ.
hmm
ಸೊ ಅದನ್ನು ಬೆನ್ನ ಮೇಲೆ ಮಲಗಿಸಿದಾಗ, ಅದೇ ರೀತಿಯಲ್ಲಿ ಹೊಟ್ಟೆ ಮೇಲೆ ಮಲಗಿಸಿದಾಗ ಅದನ್ನು ಅದರ ಕತ್ತನ್ನ, ಅದನ್ನ ತಲೆಯನ್ನು ಸ್ವಲ್ಪ ಎತ್ತಕ್ಕೆ ಟ್ರೈ ಮಾಡುತ್ತೆ, ಮತ್ತೆ ಮಲಗತ್ತೆ, ಎತ್ತಕ್ಕೆ ಟ್ರೈ ಮಾಡುತ್ತೆ. So these are few you know observations ತಾಯಿಂದ್ರು ಇದನ್ನು ಕಾಣಿಸ್ಕೊಳ್ಬೋದು ಅಂತ.
hmm
ಎಟಿಪಿಕಲ್ ಆಗಿತ್ತು ಅಂದರೆ ಸ್ವಲ್ಪ ಈ ಮೂಮೆಂಟಲ್ಲಿ ಕಷ್ಟಪಡೋದಾಗಿರ್ಬೋದು, ಅಥವಾ ಅದು ಫ್ಲೆಕ್ಷನ್ ಅಥವಾ ಅದನ್ನು ಪೂರ್ತಿ ಕಾಲನ್ನು ಸ್ಟ್ರೆಚ್ ಮಾಡೋದಾಗದೇ ಇರ್ಬೋದು.
hmm stretch ಮಾಡೋಕ್ಕಾಗದೆ ಇರೋದು.
ಸೊ ಈ ಥರದ್ದು ಒಂದು ಸೈನ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಮೂರನೇದು ಕೈಯನ್ನು ಪೂರ್ತಿ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಅಥವಾ ಏನಾದರೂ ಕೊಟ್ಟರೆ ಹಿಡ್ಕೊಳ್ಳೋದು ಒಂದು ಹಿಡ್ಕೊಳ್ಳುತ್ತೆ, ಮತ್ತೆ ಮತ್ತೆ ರಿಲೀಸ್ ಮಾಡೋದು.
ಹ್ಮ್
So all of these hand movements ಅಂತ ಹೇಳ್ತೀವಿ, ಇದು ಕಾಣಿಸ್ಕೊಳ್ಳುತ್ತೆ. ಹಾಗೆ ಹೋಗ್ತಾ ಅದ್ರದ್ದು ಕಣ್ಣದ ಗೇಸ್, ಇವಾಗ ಏನಾದರೂ ಒಂದು ಟಾಯ್ ಆಬ್ಜೆಕ್ಟ್ ಆಗಲಿ ಏನಾದರೂ ಒಂದು ತಂದಾಗ ಅದ್ರ ಕಣ್ ಮುಂದೆ ಅದನ್ನ ಇಟ್ಟಿದಾಗ ಅದನ್ನ ನೋಡುತ್ತೆ.
ಹ್ಮ್
ಅದನ್ನ ಲೆಫ್ಟಿಂದ ನೀವು ರೈಟ್ವರೆಗೂ ಅದನ್ನ ಹಾಕ್ತಾರವ ಮೂವ್ ಅದನ್ನು ಕೂಡ ಅದು ಮೂವ್ ಮಾಡ್ತಾ ಹೋಗುತ್ತೆ.
ಮಾಡಿದಾಗ್ಲೂ ನೋಡುತ್ತೆ, ಫಾಲೋ
It follows that stretch. So this is another thing that the mothers can enjoy, they can see. And important thing is when <clears throat> ಇವಾಗ ಅವ್ರಿಗೆ ತಾಯಂದ್ರಾಗಿರ್ಬೋದು ಅಥವಾ ಜೊತೆಗೆ ನೋಡ್ಕೊಳ್ತಾ ಇರೋರಾಗಿರ್ಬೋದು, they are the first ಒಂಥರ ಸೆಕ್ಯೂರ್ ಫೀಲಿಂಗ್ ಕೊಡ್ತಕ್ಕಂಥ ಇಂಡಿವಿಜುವಲ್ಸು. ಸೊ ಮಗು ತುಂಬ ಅಳ್ತಾ ಇರುವಾಗ ತಾಯಿದ ವಾಯ್ಸ್ ಕೇಳೋದು ಅಥವಾ ತಾಯಿ ಹಿಡ್ಕೊಳ್ಳೋದು, ಸೊ ಇವ್ ಇದಿಷ್ಟೇ ಸಾಕಾಗುತ್ತೆ. It will soothe down, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳುತ್ತೆ. It stops to cry ಮತ್ತು it feels that secure feeling. So all of these are small things that they can observe in this first two months, ಮೊದಲನೇ ಎರಡು ತಿಂಗಳಲ್ಲಿ
ಓಕೆ, ಸೊ ಮಗು ಕೂಡ ಅವೆಲ್ಲವನ್ನ ಆ ಪರ್ಸೆಪ್ಷನ್ ಅನ್ನೇ ಒಂದು ನಾಲೆಡ್ಜ್ ಆಗಿ ಮಾಡ್ಕೊಳ್ತಾ ಹೋಗುತ್ತೆ.
ಮಾಡ್ಕೊಳ್ತಾ ಹೋಗುತ್ತೆ.
ಅದು ಏನ್ ನೋಡುತ್ತೆ, ಏನ್ ಕೇಳಿಸ್ಕೊಳ್ಳುತ್ತೆ, ಏನ್ ಫೀಲ್ ಮಾಡುತ್ತೆ, ಅವೆಲ್ಲವಕ್ಕೂ ಸ್ಪಂದಿಸುತ್ತೆ.
ಹೌದು, ಎಸ್. ಮತ್ತೆ ಇನ್ನೊಂದು, ಏನಾದರೂ ಆಬ್ಜೆಕ್ಟನ್ನ ಅದ್ರ ಕಣ್ಣು ಮುಂದೆ ಇಟ್ಟಿದಾಗ ಒಂದು ಸೇ ಒಂದು ಏಯ್ಟ್ ಟು ಟೆನ್ ಇಂಚಸ್ ರೇಂಜಲ್ಲಿ it looks at it, ಅದನ್ನು ನೋಡುತ್ತೆ. ಮತ್ತು ಏನಾದರೂ ಒಂದು ಟಾಯ್ನ ಇಟ್ಟಿದ್ದಾರೆ, ಮಲಗಿಸಿದ್ದಾರೆ, ಅದು ಕೈಗೆ ಸಿಗದೆ ಇರ್ಬೋದು, ಬಟ್ ಆ ಆ ಕೈ ಅಲ್ಲಿವರೆಗೂ ಒಂದು ಸ್ವಲ್ಪ ಮಟ್ಟಕ್ಕೆ ಹೋಗುತ್ತೆ.
ಹೌದು.
So all of these are there. So these are the things that you know a mother can always observe, and parents ಯಾರ ಜೊತೆಗಿರ್ತಾರೋ ಒಂದು ಸ್ವಲ್ಪ ಇದನ್ನು ಅಬ್ಸರ್ವ್ ಮಾಡೋದು ಮಾಡ್ಬೋದು.
hmm ಹ್ಮ್ ಹ್ಮ್
ಸೊ ಇದು ಕೆಲವು developments between zero to two months ಅಂತ ಹೇಳ್ಬೋದು.
ಓಕೆ, ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರಿ ಏನೆಲ್ಲ ಒಂದು ಗ್ರೋತ್ ಇರುತ್ತೆ, ಏನೆಲ್ಲ ಅಬ್ಸರ್ವೇಷನ್ ಎಬಿಲಿಟೀಸ್ ಇರುತ್ತೆ, ಯಾವ ರೀತಿಯಾಗಿ ಎಲ್ಲವನ್ನು ಅದು ಗಮನಿಸ್ತಾ ಸಾಗುತ್ತೆ ಅಂತ. ಇದರಿಂದ ಏನಾದ್ರೂ ಹೊರತುಪಡಿಸಿ ಏನಾರ ಬೇರೆ ಡೆವಲಪ್ಮೆಂಟ್ಸ್ ಇತ್ತು ಅಥವಾ ಆ ಸಮಯಕ್ಕೆ ಸರಿಯಾಗಿ ಆ ರೀತಿಯಾದಂಥ ಒಂದು ಸ್ಪಂದನೆ ಸಿಕ್ಕಿಲ್ಲ ಮಗುವಿಂದ ಅಂದ್ರೆ ತಾಯಿ ಅದನ್ನ ಗಮನಿಸ್ಕೋಬೇಕು ಅಂತ ಕೂಡ ತಿಳಿಸ್ಕೊಟ್ರಿ. ಬೇರೆ ಏನೆಲ್ಲ ನಾವು ಚೇಂಜಸ್ನ ನೋಡಬಹುದು ಈ ಸಮಯದಲ್ಲಿ?
ಮಗುವಿನ ಒಂದು ಮೂಮೆಂಟ್ಸ್ ನಾವು ನೋಡಿದಾಗ ಫೇಸ್ ಮೂಮೆಂಟ್ಸ್ ಆಗಿರ್ಬೋದು, ಅದರ ಕೈ movements, it starts observing its hands.
ಹ್ಮ್ ಹ್ಮ್ ನೋಡ್ಕೊಳ್ಳುತ್ತೆ.
ಕೈಗಳನ್ನು ನೋಡೋಕ್ಕೆ ಶುರು ಮಾಡುತ್ತೆ. ಅದು ಕೈ ಎಲ್ಲೆಲ್ಲಿ ಹೋಗುತ್ತೋ ಅಥವಾ ಅದೇನಾದರೂ ಮುಟ್ಟಿದ್ರೆ ಅದನ್ನು ನೋಡುತ್ತೆ. So it gets into that ability. ಮತ್ತು it starts to feel things around it.
ಹಾ.
So scratch ಮಾಡೋಕ್ಕೆ ಶುರು ಮಾಡ್ಬೋದು, ಮುಖ ಹತ್ರ ತರ್ಬೋದು, ಕಣ್ಣು ಹತ್ರ ತರೋದಾಗ್ಬೋದು, ಅಥವಾ ಬಟ್ಟೆನ ಸ್ಕ್ರ್ಯಾಚ್ ಮಾಡೋದಾಗ್ಬೋದು. ಸೊ ಇವೆಲ್ಲ ಒಂದು ಕೆಲವು ಚಿಕ್ಕ ಪುಟ್ಟ you know some developments that we can see. So ಈ ಡೆವಲಪ್ಮೆಂಟ್ಸಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಏಟಿಪಿಕಲ್ ಆಗಿರ್ಬೋದು, because of reasons, motor skills ಆಗಿರ್ಬೋದು, ಮಸಲ್ ತೊಂದರೆಯಿಂದ ಆಗಿರ್ಬೋದು, ಅಥವಾ ಬ್ರೈನ್ ಡೆವಲಪ್ಮೆಂಟಿಂದ ಆಗಿರ್ಬೋದು, there could be any ಯಾವುದೇ ಕಾರಣದಿಂದ ಬಂದಿರೋದಾಗಿರ್ಬೋದು. ವೈದ್ಯರನ್ನ ಹೋಗಿ ಸಂಪರ್ಕಿಸ್ಬೇಕು, ನೋಡಬೇಕು ಯಾವ ಕಾರಣದಿಂದ ಏನು ತೊಂದರೆಗಳಾಗ್ತಾ ಇದೆ ಅಂತ. ಆಯುರ್ವೇದದಲ್ಲಿ ನಾವು ಈ ಒಂದು ಸಮಯದಲ್ಲಿ ಈ ನಿಯೋನೇಟ್ ಅಂತ ನಾವು ಏನು ಹೇಳ್ತೀವಲ್ಲ, ಝೀರೋ ಟು ಟೂ ಮಂತ್ಸಲ್ಲಿ ಸಾಕಷ್ಟು ಮಟ್ಟಿಗೆ ನಮ್ಮಲ್ಲಿ ಬಾಣಂತಿ ಚರ್ಯದಲ್ಲೂ ನಾನು ಹೇಳಿದ್ದೆ ನಿಮಗೆ, ಮಗುವಿನ ಆರೈಕೆಯಲ್ಲೇ ನಾವು ಒಂದು ಮೊದಲನೇದಾಗಿ ಇಲ್ಲಿ ಮಾಡಿಸೋದು ಏನು ಅಂದರೆ ಮಗುಗೆ ಅಭ್ಯಂಗ ಅಥವಾ ಸ್ನಾನ ಮಾಡಿಸೋದು. ಸೊ ಇದು ನೆತ್ತಿಯಿಂದ ಹಿಡಿದು ಕಾಲ್ ಕಾಲ್ವರೆಗೂ ಮಸಾಜ್ ಮಾಡೋದು. ಸೊ ಒಂದು ಕ್ರಮೇಣವಾಗಿ ಸ್ಮೂತಾಗಿ ಎಕ್ಸ್ಪೀರಿಯನ್ಸ್ಡ್ ಮದರ್ಸ್ ಅಂದರೆ ಎಕ್ಸ್ಪೀರಿಯನ್ಸ್ಡ್ ಲೇಡೀಸ್ ಇದನ್ನು ಮಾಡಬೇಕು, ಕೇರ್ ಗಿವರ್ಸು.
ಕೇರ್ ಗಿವರ್ಸ್ ಇಂದ. ಹ್ಮ್
ಸೊ ಅವ್ರು ಮಾಡಿಸೋದು ಮಸಾಜು. ಇದನ್ನು ಮಾಡಿಸೋವಾಗ ಕೂಡ ಏನು ಎಣ್ಣೆ ಉಪಯೋಗಿಸ್ತಿದಾರೋ ಅದರ ಒಂಥರ ಉಗುರು ಬೆಚ್ಚಾಗಿರಬೇಕು, ತುಂಬ ಬಿಸಿ ಇರಬಾರ್ದು, ತುಂಬ ತಣ್ಣಗಿರಬಾರ್ದು.
ಹ್ಮ್ ತಣ್ಣಗೆ
ಸೊ ಕಾಂಬಿನೇಷನ್ ಆಯಿಲ್ಸ್ ಮಾಡೋದಕ್ಕಿಂತ ಒಂದೇ ಥರದ ಎಣ್ಣೆನ ಅದಕ್ಕೆ ಬೇಕಾದರೆ ಔಷಧಿ ಗಿಡಮೂಲಿಕೆ ಹಾಕಿ ಅದನ್ನು ಕುದಿಸಿ ಮಾಡ್ಕೊಳ್ಳೋದಾಗ್ಬೋದು, ಅಥವಾ ಎಕ್ಸ್ಕ್ಲೂಸಿವ್ ಆಗಿ ನಾವು ಕೆಲವು baby ಆಯಿಲ್ಸನ್ನೇ ಪ್ರಿಪೇರ್ ಮಾಡ್ತೀವಿ, which is for the skin of the baby, for the good growth, muscle ಡೆವಲಪ್ಮೆಂಟಿಗಾಗಲಿ, bone strong ಆಗೋಕ್ಕಾಗಲಿ, ಮತ್ತು ಕಲರ್ನ ಒಂಥರ ಕಾಂಪ್ಲೆಕ್ಷನ್ ಕ್ಲಾರಿಟಿ ಬರೋದಾಗಲಿ.
ಕ್ಲಾರಿಟಿ.
So for all of that which is very helpful. So ಎಣ್ಣೆನ ಮಸಾಜ್ ಮಾಡೋದು ಮತ್ತು ಬಾತ್ ಪೌಡ್ರಸ್ನ ಯೂಸ್ ಮಾಡೋದು.
ಹ್ಮ್ ಹ್ಮ್
ಸೊ ಸ್ನಾನಕ್ಕೆ ಮಗುಗೆ ಆದಷ್ಟು ಕೆಮಿಕಲ್ ಇರೋ ಸೋಪ್ಸ್ಗಳಾಗಲಿ ಅಥವಾ ಏನೋ ಪೌಡ್ರಸ್ ಆಗಲಿ ಅಥವಾ ಲಿಕ್ವಿಡ್ ವಾಶ್ಗಳಾಗಲಿ, ಅದ್ರ ಬದಲಾಗಿ ನಾವು ನ್ಯಾಚುರಲ್ ಆಗಿ ನಮ್ಮ ನಾವು ಏನು ಹೊಟ್ಟೆಗೆ ತೊಗೊಳ್ತೀವೋ ಆ ಪದಾರ್ಥಗಳಲ್ಲಿ ನಾವು ಒಂದು ಬಾತ್ ಪೌಡ್ರನ್ನ ಮಾಡೋದು ತುಂಬಾ ಸೂಕ್ತ.
ಅದನ್ನೇ
It is very effective, it is good for the skin.
So accidentally ಅದು ಇಂಜೆಸ್ಟ್ ಮಾಡ್ಕೊಂಡ್ರೆ, ಬಾಯಿಗೆ ಹೋದ್ರೆ, ಮೂಗ್ ಹೋದ್ರೆ ಏನೂ ಅದು ಹಾರ್ಮ್ ಆಗಲ್ಲ.
ಹೋದ್ರು ಕೂಡ ಏನು ತೊಂದರೆ ಮಾಡಿಸಲ್ಲ. ಸೊ ಇವಾಗ ಆ ಥರದಲ್ಲಿ ನಾವು ನೋಡೋಂಗಿದ್ರೆ what could we prepare? ನಮಗೆ ಹೆಸರು ಕಾಳಿದೆ, ಅಥವಾ ನಾವು ಕಡಲೆ ಹಿಟ್ಟೇ ಉಪಯೋಗಿಸ್ಬೋದು, ಅಥವಾ ಬೇರೆ ಥರದ ಈ ಮಸೂರ್ ದಾಲ್ದ ಹಿಟ್ಟನ್ನು ಮಾಡ್ಬೋದು.
ಕಡಲೆ ಹಿಟ್ಟು. ಹ್ಮ್
ಕೆಲವರು ರಾಗಿನೂ ಉಪಯೋಗಿಸ್ತಾರೆ, ಬಾರ್ಲಿನೂ ಉಪಯೋಗಿಸ್ತಾರೆ. ಇದಕ್ಕೆ ಬೇಕಾದರೆ ಕೆಲವು ರೋಸ್ ಪೆಟಲ್ದು ಡ್ರೈ ಪೌಡರ್ ಹಾಕ್ಕೊಳ್ಬೋದು ಅದಕ್ಕೆ, ಅಥವಾ ಸ್ಯಾಂಡಲ್ವುಡ್ ಪೌಡ್ರ್ ಸ್ವಲ್ಪ ಹಾಕೋಬೋದು. ಸೊ ಡಿಪೆಂಡಿಂಗ್, ಅದಕ್ಕೆ ಬೇಕಾದರೆ ಹಾಲು ಅಥವಾ ನೀರು ಏನು ಸೂಕ್ತವಾಗಿರುತ್ತೋ ಅದು. ಸೊ ಇದನ್ನು ಈ ಥರ ಒಂದು ಕ್ರಮೇಣವಾಗಿ ಮಾಡೋದ್ರಿಂದ you can also observe how the skin feels.
Hmm
By chance ನಿಮ್ಗೆ ಏನಾದರೂ you feel that there is some something that is producing, ಏನೋ ರ್ಯಾಶ್ ಥರ ಬರ್ತಾ ಇದೆ, so mothers can be alert. So ಇದು this is producing this kind of a rash in the baby.
hmm
So ಆದಷ್ಟು ಅದಕ್ಕೆ ಒಂಥರ ನ್ಯಾಚುರಲ್ ಆಗಿ ಪ್ರೊಡ್ಯೂಸ್ ಆಗೋದು it is always good for the baby, does not harm the skin.
Okay.
So abhyanga is always followed by a light ಅದೇ ಸ್ನಾನ ಸ್ನಾನದ ಮಾಡೋದು, ಬೇತಿಂಗ್ ಪೌಡರ್ಸು.
ಬ ಬೇದಿಂಗ್ ಪೌಡರ್ಸ್,
ಅದರ ನಂತರ ಧೂಪ ಅಥವಾ ಒಂದು ಸ್ವಲ್ಪ ಮಟ್ಟಿಗೆ ಅದನ್ನು ಅರೋಮ್ಯಾಟಿಕ್ ಹರ್ಬ್ಸಿಂದ ಸಾಂಬ್ರಾಣಿದಿಂದ ಧೂಪ ಕೊಡೋದು.
ಸಾಂಬ್ರಾಣಿ ತರ. ಹಾ.
ಇವಾಗ ಈ ವಿಚಾರದಲ್ಲಿ ಕೆಲವರು they are even the mothers also will be allergic, ಅವ್ರಿಗೆ ರೆಸ್ಪಿರೇಟರಿ ಇಶ್ಯೂಸ್ ಇದ್ದರೆ they will not be comfortable.
ಹ್ಮ್
So kindly look into that matter. ಅದನ್ನು ನೋಡಿಕೊಂಡು ಮಗುಗೆ ಎಷ್ಟು ಸ ಸರಿ ಆಗ್ಬೋದೋ ಇಲ್ವೋ ಅದನ್ನು ಜಡ್ಜ್ ಮಾಡಿ ಡಾಕ್ಟ್ರ್ ಹತ್ರ ಅದನ್ನು ಸಲಹೆ ತಗೊಂಡು ಮಾಡ್ಕೊಳ್ಳೋದು ಒಳ್ಳೆಯದು.
ಹ್ಮ್
ಸೊ ಅದೆಲ್ಲ ಮಾಡೋದು ಕಷ್ಟ ಅಂದರೆ ಮನೇಲಿ ಕೆಲವು ನಮಗೆ ಸಿಗೋದು ಇವಾಗ ಗುಗುಳು ಅಂತ ಹೇಳ್ತೀವಿ, ಲೋದ್ರ ಇರುತ್ತೆ, ವಚ ಅಥವಾ ಬಜೆ ಇರುತ್ತೆ.
ಹ್ಮ್
ಸೊ ಇದನ್ನೇ ನಾವು ಒಂದು ಸ್ವಲ್ಪ ಮಟ್ಟಿಗೆ ಅರ್ಶಿನ, ಸೊ ಇದನ್ನೆಲ್ಲ ಬೆರೆಸ್ಕೊಂಡು ಇದನ್ನ ಸ್ವಲ್ಪ ಮಟ್ಟಿಗೆ ತುಪ್ಪದಲ್ಲಿ ಅದನ್ನು ಉಂಡೆಗಳ ಥರ ಕಟ್ಬಿಟ್ಟು ಇದನ್ನು ಬಿಸಿ ಮಾಡಿ ಅದನ್ನು ಹೊಗೆ ಕೊಟ್ಟರು ಸಾಕು. ಮಗು ಕೊಡೋಕ್ಕಾಗಿಲ್ಲ ಅಂದರೂ ಯಾವ ರೂಮಲ್ಲಿರುತ್ತೋ ಅಲ್ಲಿಗೆ ಒಂದು ಸ್ವಲ್ಪ ಮಟ್ಟಿಗೆ ಅದನ್ನು ಫ್ಯೂಮಿಗೇಷನ್ ಥರ ಪ್ರೊಸೀಜರ್ ಪ್ರೊಸೀಜರ್ ಮಾಡೋದು.
ಹ್ಮ್
ಸೊ ಇದ್ರದ್ದು ಆದಮೇಲೆ ಬರ್ತಕ್ಕಂಥದ್ದು ಮಗುಗೆ ಹಾಕುವ ಬಟ್ಟೆ.
ಹ್ಮ್ ಹ್ಮ್
ಸೊ ಇವಾಗ ಏನು ಮ್ಯಾಟ್ರೆಸ್ ಹಾಕ್ತಾರೋ ಅಥವಾ ಏನು ಬಟ್ಟೆ ಮಗುಗೆ ಹಾಕ್ತಾರೋ, it should be very soft for the baby. So ವೆದರ್ಗೆ ಅನುಕೂಲವಾಗಿರಬೇಕು. ಬೆಚ್ಚಗಿರೋ ಟೈಮಲ್ಲಿ ಬೆಚ್ಚಗಿರಬೇಕು. ಕೆಲವ್ರಿಗೆ ನ್ಯಾಪಿ ರಾ ನ್ಯಾಪಿ ರ್ಯಾಷಸ್ ಆಗೋ ಸಂಭಾವನೆ ಜಾಸ್ತಿ ಇರುತ್ತೆ.
ರ್ಯಾಷಸ್ ಬರುತ್ತೆ.
ಸೊ ಆದಷ್ಟು ಒಂದು ಸ್ವಲ್ಪ ಕಾಟನ್ದ ಇರಲಿ. So it is much more friendlier to the skin is always better.
Very true.
ಹಾಗೆ ಯೂಸ್ ಮಾಡಿರೋದು ಇವಾಗ ಮಕ್ಕಳಿಗೆ ನಾವು ಹಾಕುವಾಗ ಹೊಸ ಬಟ್ಟೆಗಿಂತ ಅದನ್ನು ವಾಶ್ ಮಾಡಿ ಬಿಸಿನೀರಲ್ಲಿ ವಾಶ್ ಮಾಡಿಬಿಟ್ಟು ಆಮೇಲೆ ಅದನ್ನು ಒಣಗಿಸಿ ಅದನ್ನು ಯೂಸ್ ಮಾಡೋದು ಒಳ್ಳೆಯದು.
Hmm
So that should be taken care of. So ಇವಾಗ ಮಕ್ಕಳಿಗೂ ಕೂಡ ಯೂಸ್ ಮಾಡುವ ಒಂದು ಡಿಟರ್ಜೆಂಟ್ ಸೋಪ್ ಆಗಲಿ, ವಾಶ್ ಪೌಡರ್ ಆಗಲಿ, ತುಂಬ ಹಾರ್ಶ್ ಆಗಿರೋದು ಕೆಮಿಕಲ್ಸ್ ಇರೋದಿರಬಾರ್ದು. ಸುಮ್ಮನೆ ಬಿಸಿನೀರಲ್ಲಿ ಮಾಡಿದ್ರು ಕೂಡ it is much more effective.
okay okay.
So it sterilise ಅಂದರೆ ಅದನ್ನು ಸ್ಟೆರಿಲೈಸ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಜರ್ಮ್ಸನ್ನು ಸಾಯಿಸುತ್ತೆ. That should be okay.